Hi friends, welcome back to my YouTube channel. ಇವತ್ತು ನಮ್ಮ ಮನೇಲಿ ಕ್ಯಾಟ್ಲಾಕ್ ಮೀನು ತಂದಿದ್ದಾರೆ. ಈ ಮೀನಿನ ಅಂಗಡಿಯಿಂದ ತಂದ ತಕ್ಷಣ ಒಂದು ಸರಿ ವಾಶ್ ಮಾಡಿಬಿಟ್ಟು ಇದಕ್ಕೆ ಉಪ್ಪು, ಅರಿಶಿಣ ಮತ್ತು ರಾಗಿ ಹಸಿಟ್ಟು ಬರುತ್ತಲ್ಲ, ಸ್ವಲ್ಪ ಉದುರಿಸಿ ಇಟ್ಟಿದ್ದೀನಿ. ಯಾವಾಗಲೇ ಮೀನು ತಂದರೂ ಇದನ್ನು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಇದರಲ್ಲಿ ಒಟ್ಟಿರುತ್ತೆ. ಆ ಒಟ್ಟು ಸಾಂಬಾರು ಮಾಡಿದಾಗ ಸಿಕ್ಕಿದ್ರೆ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ, ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಕ್ಲೀನಾಗಿ ನೀಟ್ ಮಾಡ್ಕೊಬೇಕು. ಒಂದೊಂದು ಪೀಸೆ ತಗೊಂಡು ಸಣ್ಣಗೆ ನೀರು ಬಿಟ್ಕೊಂಡು ಈ ಥರ ನೀಟಾಗಿ ಹಿಂಗೆ ಸ್ವಲ್ಪ ಕೆರೆದು ತೊಳ್ಕೊಂಡ್ರೆ ಈ ಥರ ನೀಟಾಗಿ ತೊಳ್ಕೊಳ್ಳಿ ಒಂದೊಂದೇ. ಈ ಥರ ನೀಟಾಗಿ ಎರಡು ಮೂರು ಸರಿ ತೊಳೆದು ವಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ವಾಶ್ ವಾಶ್ ಮಾಡ್ಕೊಳೋದ್ರಿಂದ ಇದರಲ್ಲಿ ಯಾವುದು ಸ್ಮೆಲ್ ಬರಲ್ಲ, ನೀಟಾಗಿರುತ್ತೆ. ಈಗ ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಮೀನು ಸಾಂಬಾರು ಮಾಡ್ತಾರೆ ಅಂತ ನೋಡೋಣ. ಈಗ ಮೀನು ಸಾರಿಗೆ ಮಸಾಲೆ ಮಾಡ್ಕೊಳ್ಳೋಣ. ಸ್ವಲ್ಪ ಮಸಾಲೆ ಹುರ್ಕೊಳೋದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎರಡು ದೊಡ್ಡ ಈರುಳ್ಳಿ, ಒಂದು ನಾಲ್ಕು ಒಣಗಿರೋ ಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಕಲರ್ ಚೇಂಜ್ ಆದಮೇಲೆ ಎರಡು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ನಾಟಿ ಟೊಮೊಟೊ ಇದು. ಮೀನು ಸಾರಿಗೆ ಹುಳಿ, ಉಪ್ಪು, ಖಾರ ಸಮನಾಗಿದ್ರೇ ಚೆನ್ನಾಗಿರೋದು. ಒಂದು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೆಂತ್ಯಕಾಳು ಒಂದೆರಡು ಹುರ್ಕೊಳ್ಳೋದಕ್ಕೆ ಹಾಕ್ಕೊಳ್ಳಿ. ಇದು ಮೀನು ಸಾರಿಗೆ ತುಂಬ ರುಚಿ ಬರುತ್ತೆ ಮೆಂತ್ಯಕಾಳು ಯೂಸ್ ಮಾಡೋದ್ರಿಂದ. ಸ್ವಲ್ಪ ಜೀರಿಗೆ, ಒಂದೆರಡು ಕಾಳು ಮೆಣಸು ಎಲ್ಲ ಹಾಕಿ ಹುರ್ಕೊಳ್ಳಿ. ಕೊಬ್ಬರಿನ ಹಾಕ್ಕೋತೀವಿ, ಆದರೆ ಕೊಬ್ಬರಿ ಹಾಕ್ಕೊಂಡ್ರೆ ಬೇಸಿಗೆಯಲ್ಲಿ ಸಾಂಬಾರು ಬೇಗ ಹಾಳಾಗುತ್ತೆ. ಅದಕ್ಕೆ ನಾನು ಕೊಬ್ಬರಿ ಸೇರಿಸ್ತಾ ಇಲ್ಲ. ಹೀಗೆ ನಾಟಿ ಥರ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ಅದಕ್ಕೆ ಮಸಾಲೆ ಹುರ್ಕೊಂಡ್ರೆ ಸಾಕು. ಈಗ ಇದಕ್ಕೇನೆ ಸ್ವಲ್ಪ ಹೊಸ ಹುಣಸೆಹಣ್ಣು ಆದಷ್ಟು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಹುಳಿ ಇರುತ್ತೆ. ನಾನು ಅದನ್ನು ತೊಳೆದು ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೀನು ಸಾರಿಗೆ ಮನೇಲಿ ಮಾಡಿರೋಂತಹ ಸಾಂಬಾರು ಪುಡಿ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಈ ಮಸಾಲೆನ ಮಿಕ್ಸಿ ಮಾಡ್ಕೊಳ್ಳೋಣ. ಮಸಾಲೆ ಸ್ವಲ್ಪ ಕೂಲಾಗಲಿ. ಮಸಾಲೆ ಈ ಥರ ನುಣ್ಣಗೆ ರುಬ್ಕೊಳ್ಳಿ. ಯಾವಾಗಲೂ ಅಷ್ಟೇ ಮೀನು ಸಾಂಬಾರು ಮಾಡಬೇಕಂದ್ರೆ ಈ ಥರ ದೊಡ್ಡ ಪಾತ್ರೆಯಲ್ಲೇ ಮಾಡಿರಿ, ಯಾಕಂದರೆ ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಮೀನು. ಆದಷ್ಟು ಅಗಲವಾಗಿರೋ ಪಾತ್ರೆಯನ್ನು ತಗೊಳ್ಳಿ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಮೀನು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊತಾ ಇರೋದು. ಸಾಸಿವೆ, ಕರಿಬೇವು, ಈಗ ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ರುಬ್ಬಿರೋ ಮಸಾಲೆನ ನೀಟಾಗಿ ಇದಕ್ಕೆ ಸೇರಿಸ್ಕೊಳ್ಳಿ. ಆದಷ್ಟು ಗಟ್ಟಿಯಾಗಿ ಇರಲಿ ಮಸಾಲೆ, ಯಾಕಂದರೆ ಮೀನಲ್ಲಿ ನೀರು ಬಿಡುತ್ತೆ, ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಈ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳಿ. ನಾನು ಎರಡು ಕೆ ಜಿ ಮೀನಿಗೆ ಇಷ್ಟು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಮೀನಿರುತ್ತೋ ಅಷ್ಟಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ಮೀನು ಸಾರಿಗೆ ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಮೀನು ಸಾರು ತುಂಬ ಚೆನ್ನಾಗಿರುತ್ತೆ. ಆದಷ್ಟು ರಾತ್ರಿ ಹೊತ್ತು ಮಾಡಿಬಿಟ್ಟು ಮೀನು ಸಾರನ್ನ ಬೆಳಗ್ಗೆ ತಿಂದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಸ್ವಲ್ಪ ಗಟ್ಟಿ ಆದಮೇಲೆ ಮೀನು ಇದರಲ್ಲಿ ಹಾಕಿ ಮುಳುಗಬೇಕು, ಅಷ್ಟು ಮಸಾಲೆ ಇರಬೇಕು. ನೋಡಿ, ಈಗ ಒಂದೊಂದೇ ಮೀನನ್ನ ಸೇರಿಸ್ತಾ ಇದ್ದೀನಿ ಮಸಾಲೆಗೆ. ಮೀನು ಸಾರಿಗೆ ಉಪ್ಪು, ಹುಳಿ, ಖಾರನೇ ತುಂಬ ಮುಖ್ಯ. ಇದರ ಈ ಥರ ಮೀನು ಮಸಾಲೆ ಒಳಗಡೆ ಮುಳುಗಬೇಕು. ಮೀನು ಸಾಂಬಾರಿಗೆ ತುಂಬ ಕೈ ಆಡಿಸ್ಲಿಕ್ಕೆ ಹೋಗಬೇಡಿ, ಪೀಸಸ್ ಎಲ್ಲ ಒಡೆದೋಗುತ್ತೆ.
ಮೀನು ತೊಳೆಯುವಾಗೆ ನೀಟಾಗಿ ನೀರು ಇಲ್ದಿದ್ದಂಗೆ ಸೋಸ್ಕೊಳ್ಳಿ. ಎಲ್ಲ ಮೀನು ಮಸಾಲೆಗೆ ಸೇರಿಸಿದ ಮೇಲೆ ಈ ಥರ ಮೀನು ಪೀಸಸ್ನ ಮಸಾಲೆ ಒಳಗಡೆ ಮುಳುಗಿಸಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು. ಮೀನೇನು ಜಾಸ್ತಿ ಹೊತ್ತು ಬೇಯೋದಕ್ಕೆ ಸಮಯ ತಗೊಳ್ಳೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ತುಂಬಾ ರುಚಿಕರವಾಗಿರುವಂತಹ ಮೀನು ಸಾರು ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿದೆ. ಯಾವಾಗಲೂ ಅಷ್ಟೇ ಇಂಥ ಸ್ಪೂನಲ್ಲಿ ತಗೊಳ್ಳಿ. ಮೀನು ಸಾರು ಆದಮೇಲೆ ಅದು ಪೀಸಸ್ ಒಡೆದೋಗುತ್ತೆ. ಸಾಂಬಾರಿಗೆ ಬೇಕಾದರೆ ಸೌಟು ಯೂಸ್ ಮಾಡಿ. ವಾರಕ್ಕೊಂದ್ಸರಿ ನಿಮ್ಮ ಮನೇಲೂ ಮೀನು ಯೂಸ್ ಮಾಡಿ. ಯಾಕಂದರೆ ಮೀನು ತಿನ್ನೋದ್ರಿಂದ ಮೆದುಳಿಗೆ ತುಂಬ ಉಪಯೋಗ ಆಗುತ್ತೆ ಮತ್ತು ಮಕ್ಕಳಿಗೆ ಬುದ್ಧಿ ಚೆನ್ನಾಗಿ ಓಡುತ್ತೆ. ಅದಕ್ಕಾಗಿ ಯಾವಾಗಲೂ ಅಷ್ಟೇ ಮೀನು ವಾರದಲ್ಲಿ ಒಂದ್ಸರಿ ಮಕ್ಳಿಗೂ ಈ ಥರ ಮಾಡಿಕೊಡ್ರಿ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಮುದ್ದೆ ಜೊತೆ ಮೀನು ಸಾರು ರೈಸು ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಈ ಥರ ಟ್ರೈ ಮಾಡಿರಿ. ಯಾರಿಗೆಲ್ಲ ಈ ಮೀನು ಸಾರು ವಿಡಿಯೋ ಇಷ್ಟ ಆಗಿದೆ, ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮ್ಮ ಮನೇಲಿ ಯಾವ ಥರ ಮೀನು ಸಾರು ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you.